ಬಂದರೆ ಯುವಕರಿಗೆ ಉದ್ಯೋಗ ಸಿಗ್ತದೆ. ನಾನು ಇದನ್ನು ಒಪ್ಕೊಂತೇನೆ. ಒಂದು ದೇಶದ ಪ್ರಗತಿಯಲ್ಲಿ ಕಾರ್ಖಾನೆಗಳ ಪಾತ್ರ ದೊಡ್ಡದಲ್ಲ ಅಂತ ನಾ ಹೇಳ. ಕಾರ್ಖಾನೆಗಳು ಬೇಕು, ಆದ್ರೆ ಎಷ್ಟು ಬೇಕು ಅನ್ನೋದು ಮುಖ್ಯ. ಯಾವ ಭಾಗಕ್ಕೆ ಎಷ್ಟು ಬೇಕು?
ಏ ತಮ್ಮ, ಕುಂದ್ರು.
ಈಗ ಕೊಪ್ಪಳ ತಾಲೂಕೇನಿದೆ, ನಾ ಹೇಳೋದು ಬರೀ ಕೊಪ್ಪಳ ತಾಲೂಕು. ನಮ್ಮ ಯಾರೋ ಹುಡುಗರು ಒಂದು ಡಾಟಾ ಕೊಟ್ಟರು ನನಗೆ, ಸುಮಾರು 202 ಫ್ಯಾಕ್ಟ್ರಿ ಬರೀ ಕೊಪ್ಪಳ ತಾಲೂಕಿನಾಗ ಅದಾವ. ಅದರೊಳಗೆ 25ರಿಂದ 30 ಇವು ಉಗುಳ ಕಾರ್ಖಾನೆ, ವಾಂತಿ ಮಾಡ್ಕೊಳ್ಳೋ ಕಾರ್ಖಾನೆ. ಈ ಕಾರ್ಖಾನೆಗಳು ಇಷ್ಟೇ ಅಲ್ಲ, ಮತ್ತ ಇದು ನೀವು ಗಿಣಿಗೇರಿ ಹಿಡ್ಕೊಂಡು ಅಲ್ಲಾನಗರ್, ಕರ್ಕಿಹಳ್ಳಿ, ಗಿಣಿಗೇರಿ, ಗಿಣಿಗೇರಿ, ಅಲ್ಲಾನಗರ್, ಕಾಸನಕಂಡಿ, ಬಗನಾಳ್, ಆಮೇಲೆ ಚಿಕ್ಕ ಬಗನಾಳ್, ಕುಣಿಕೇರಿ, ಲಾಚನಕೇರಿ, ಕುಣಿಕೇರಿ ಹೋತು. ಈಗ ಮತ್ತೆ ನೆಕ್ಸ್ಟ್ ಮುದ್ದಾಬಳ್ಳಿ, ಗೊಂಡಬಾಳ ಹತ್ರ, ಹ್ಯಾಟಿ ಹತ್ರ ಮತ್ತು ಶುಗರ್ ಫ್ಯಾಕ್ಟ್ರಿ ಬರ್ತೈತಂತ. ಮತ್ತು ಮುಂದೆ ಹಂಗ ಅಲ್ಲಿಂದ ಚಿಕ್ಕಸಿಂದೋಗಿ ಡಂಬ್ರಳ್ಳಿ, ನಾವು ಡಂಬ್ರಾಟ ಆಡ್ಕೊಂತ ಹೋಗೋದಷ್ಟೇ ಹೊರತು. ಮತ್ತು ಹಂಗ ಹೋಗ್ತಾರ ಅವರು. ಮತ್ತೆ ಈ ಕಡೆ ಭಾಗಕ್ಕೆ ಅರಸನಕೇರಿ ಈ ಕಡೆ ಎಲ್ಲ ಮತ್ತು ಅಣುವಿದ್ಯುತ್ ಸ್ಥಾವರ. ನಾನು ನಿಮಗೆ ಕೇಳೋದು ಸುಮ್ಮನೆ ಸಾಮಾನ್ಯವಾಗಿ ವಿಮರ್ಶೆ, ಯಾರು ಟೀಕೆ ಅಂತಲ್ಲ. ಮತ್ತು ಈ ಕಡೆ ಮೆತ್ತಗಲ್ ಅರಸಿನಕೇರಿ ಭಾಗನ ಹೋತು, ಈ ಕಡೆ ಗಿಣಿಗೇರಿ ಹಿಡ್ಕೊಂಡು ಈ ಹೊಳಿ ದಾಟದ ಮೇಲೆ ಅಲ್ಲಿ ಎಲ್ಲ ಹುಲಿಗೆಬ್ಬು ಫ್ಯಾಕ್ಟ್ರಿ ಅದಾವ. ಅಲ್ಲಿಂದ ಹಿಡ್ಕೊಂಡು ಇಡೀ ಮಣ್ಣಲ್ಲ ಚಿನ್ನ ಬೆಳೆಯುವಂತ ಭೂಮಿ ಅದು. ಅದು ಹಿಡ್ಕೊಂಡು ಆ ಬೆಲ್ಟ್ ಹೋತು. ಮತ್ತೀಗ ಮುದ್ದಾಬಳ್ಳಿ, ಗೊಂಡಬಾಳ, ಚುಕ್ಕುನ್ಕಲ್ ಆ ಕಡೆ ಬೆಲ್ಟ್ ಹೋತು. ಈಗ MSPL ಬಂದು ಕೊಪ್ಪಳಕ್ಕೆ ಬಂದ್ರೆ ಕೊಪ್ಪಳ ಫ್ಯಾಕ್ಟ್ರಿ ಆಯ್ತು. ಮತ್ ನೀವು ಹೋಗೋರು ಎಲ್ಲಿಗಂತ ನಾ ಕೇಳಿ. ಅಷ್ಟು ಸುತ್ತ ಫ್ಯಾಕ್ಟ್ರಿ ಆದ್ರೆ ಜನರನ್ನ ಎಲ್ಲಿಗೆ ಕಳಿಸ್ತೀರಿ? ಅದಕ್ಕೆ ಉತ್ತರ ಕೊಟ್ಟು ಫ್ಯಾಕ್ಟ್ರಿ ಕಟ್ಟಬೇಕಲ್ಲ ಎಲ್ಲರೂ. ಜನ ಹೋಗೋದು ಎಲ್ಲಿಗೆ ಮತ್ತೆ? ಈಗ ಮನುಷ್ಯ ತಾಯಿ ಇರ್ತಾಳೆ, ತಾಯಿ ಮಗ ಚಂದ ಕಾಣ್ಬೇಕಂತ ತಿಳ್ಕೊಂಡು ಮುಖಕ್ಕ ಒಂದ್ ಕಡೆ ಕಾಡಿಗೆ ಹಚ್ತಾಳೆ, ಹೌದಲ್ಲ? ಮುಖಕ್ಕ ಒಂದ್ ಕಾಡಿಗೆ ಹಚ್ಚಿದ್ರೆ ಮುಖ ಚಂದ ಕಾಣ್ತೈತಿ. ಮುಖ ತುಂಬಾ ಕಾಡಿಗೆ ಹಚ್ಚಿದ್ರೆ ಮುಖ ಚಂದ ಕಾಣ್ತೈತಿ. ನೀವು ನಮ್ಮ ಮುಖ ತುಂಬಾ ಬಡ್ಯಾಕತ್ತೀರಿ ಅಷ್ಟು ಸೇರಿ. ಇಡೀ ನಾನು ಹೇಳೋದು ಸುಳ್ಳು ತಿಳ್ಕೊಬೇಡ್ರಿ. ಅಕಸ್ಮಾತ್ ಮುಂದೆ ಬರುವ ಫ್ಯಾಕ್ಟ್ರಿಗಳು ಕೊಪ್ಪಳಕ್ಕೆ ಬಂದ್ರೆ ಕೊಪ್ಪಳ ನರಕಕ್ಕಿಂತ ಕನಿಷ್ಠ ಆಗುತ್ತೆ. ಇದಕ್ಕಿಂತ ನಾನು ಏನೂ ಹೆಚ್ಚಿಗೆ ಹೇಳಲ್ಲ. ನಾ ಮೊನ್ನೆನೇ ಹೇಳಿಲ್ಲ ನಿಮಗ ಏನು, ಇನ್ನು ಮ್ಯಾಲ ಬರೇ ಫ್ಯಾಕ್ಟ್ರಿಗಳು ಈ ಕಡೆ ಬಂದ್ರ ತೊಟ್ಟಲ್ಗೆ ಹೋಗೋರು ಕಡಿಮೆ, ಹೆಣಕ್ಕೆ ಹೋಗೋರು ಜಾಸ್ತಿ ಆಗ್ತಾರೆ. ಇಷ್ಟೇ ನಾ ಹೇಳೋದಕ್ಕಿಂತ ಜಾಸ್ತಿ ಹೇಳಲ್ಲ. ನಿಮಗೆ ಎಷ್ಟರ ಮಟ್ಟಿಗೆ ಪರಿಸರದ ಬಗ್ಗೆ ಐತೆ ಇಲ್ಲ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಒಳ ಹೃದಯದಾಗ ತುಂಬಾ ಪ್ರೀತಿ.